ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. Scorpious ಒಂದು ಹೊಸ ಅದೃಶ್ಯ ಸ್ವರೂಪದ ಮಾರಕಾಯುಧವನ್ನು ಈಗ ಇಸ್ರೇಲ್ ಕಂಡುಹಿಡಿದಿದೆ. Scorpious ಅಂತ ಅದರ ಹೆಸರು. ಇದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪಲ್ಸ್ ವೆಪನ್ ಅಂತ ಇದಕ್ಕೆ ಹೇಳ್ತಾರೆ. ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪಲ್ಸ್ ವೆಪನ್ ಕಣ್ಣಿಗೆ ಕಾಣೋದಿಲ್ಲ, ಆದರೆ ಇದರ ಪರಿಣಾಮ ಹೇಗಿರುತ್ತೆ ಅಂದರೆ, ಯಾವ ರೀತಿ ಅಪಾಯವನ್ನು ಒಡ್ಡತ್ತೆ ಅಂದರೆ, ಶತ್ರು ರಾಷ್ಟ್ರ ನೇರವಾಗಿ ವಾಪಸ್ಸು ಕತ್ತಲೆ ಯುಗಕ್ಕೆ ಹೊರಟು ಹೋಗುತ್ತೆ. ಆ ರೀತಿಯದಾದಂಥ ಭಯಾನಕವಾದ ಒಂದು ಅಸ್ತ್ರವನ್ನು ಇಸ್ರೇಲಿಗ ಇರಾನ್ ಮೇಲೆ ಪ್ರಯೋಗ ಮಾಡ್ತೀನಿ ಅಂತ ಹೇಳಿದೆ. ಇದನ್ನು ಏನಾದರೂ ನಮ್ಮ ಪರಮಾಣು ಅಸ್ತ್ರದ ಜೊತೆ ಡೆಟೋನೇಟ್ ಮಾಡಿಬಿಟ್ರೆ ಒಂದು ಕಡೆ ಮಾನವ ಸಂಕುಲವೂ ನಾಶ ಆಗತ್ತೆ, ಮತ್ತೊಂದು ಕಡೆ ಇಡೀ ವ್ಯವಸ್ಥೆಯೂ ಹಾಳಾಗಿ ಹೋಗುತ್ತೆ. ಇದೇನು ಮಾಡುತ್ತೆ ಅಂತಂದರೆ, ಯಾವ್ಯಾವ ಎಲೆಕ್ಟ್ರಾನಿಕ್ ಇಕ್ವಿಪ್ಮೆಂಟ್ ಇದೆಯೋ ಆ ಎಲೆಕ್ಟ್ರಾನಿಕ್ ಇಕ್ವಿಪ್ಮೆಂಟ್ಗಳನ್ನು ತಕ್ಷಣದಲ್ಲಿ ನಿಸ್ತಂತುಗೊಳಿಸುತ್ತೆ ಮತ್ತು ಇಡೀ ವ್ಯವಸ್ಥೆ ಏನಿದೆ ಅದನ್ನ ಛಿದ್ರ ಛಿದ್ರಗೊಳಿಸ್ಬಿಡುತ್ತೆ. ಮೊದಲದು ಅಟ್ಯಾಕ್ ಮಾಡೋದು ಎಲೆಕ್ಟ್ರಿಕ್ ಗ್ರಿಡ್ಗೆ. ಎಲೆಕ್ಟ್ರಿಕ್ ಗ್ರಿಡ್ ಸಂಪೂರ್ಣವಾಗಿ ನಾಶ ಆಗಿ ಹೋಗುತ್ತೆ, ಅದು ವಾಪಸ್ ರಿಪೇರಿ ಮಾಡುವುದೇ ಕಷ್ಟ ಆ ಮಟ್ಟಿಗೆ ಆಗಿ ಹೋಗುತ್ತೆ. ಅದಾದ ಮೇಲೆ ನಿಮ್ಮ ಎಲ್ಲ ಕಂಪ್ಯೂಟರ್ಗಳು ಯಾವುದೂ ಕೆಲಸ ಮಾಡೋದಿಲ್ಲ. ಕ್ಷಿಪಣಿಗಳು ಎಲೆಕ್ಟ್ರಾನಿಕ್ ಮಾಧ್ಯಮದ ಮೂಲಕ ಆಗುವಂಥ ಕ್ಷಿಪಣಿಗಳನ್ನು ನೀವು ಹಾರಿಬಿಡ್ಲಿಕ್ಕಾಗೋದಿಲ್ಲ. ನಿಮ್ಮ ಯುದ್ಧ ವಿಮಾನಗಳು ಎಲೆಕ್ಟ್ರಾನಿಕ್ ಸಿಸ್ಟಮ್ ಮೇಲೆ ನಡೆಯುವಂಥ ಯುದ್ಧ ವಿಮಾನಗಳಿಗೆ ಯಾವುದೇ ಕೆಲಸ ಇರೋದಿಲ್ಲ, ಅದಕ್ಕೆ ದಿಕ್ಕು ತಪ್ಪಿ ಹೋಗುತ್ತೆ. ನೀವು ಏನೇನು ಕಲ್ಪನೆ ಮಾಡಲಿಕ್ಕೆ ಸಾಧ್ಯವೋ ಸಾಧ್ಯವಿಲ್ಲವೋ ಎಲ್ಲವೂ ಕೂಡ ಈ ಸ್ಕಾರ್ಪಿಯಸ್ನಿಂದ ಸಾಧ್ಯ ಆಗತ್ತೆ. ಎಂಥ ವಿಚಿತ್ರ ನೋಡಿ, ಮನುಷ್ಯ ಆವಿಷ್ಕಾರ ಮಾಡ್ತಾ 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 ಎಲ್ಲಿಗೆ ಬಂದ ಅಂದರೆ ಮನುಷ್ಯ ಸಂಕುಲಕ್ಕೆ ಘಾತಕ ಆಗಬೇಕು ಅಂಥದ್ದೊಂದು ಅಸ್ತ್ರವನ್ನು ಕಂಡುಹಿಡಿದ್ಬಿಟ್ಟ. ಈಗ ಅಂಥದ್ದೊಂದು ಅಸ್ತ್ರವನ್ನು ಅನಿವಾರ್ಯವಾಗಿ ನಾನು ಇರಾನ್ ಮೇಲೆ ಬಿಡಬೇಕಾದ ಅನಿವಾರ್ಯತೆ ಬಂದು ಒದಗಿದೆ ಅಂತ ಇಸ್ರೇಲ್ ಹೇಳ್ತಾ ಇದೆ. ಇದಕ್ಕೆ ಕಾರಣ ಇದೆ. ಕಾರಣ ಏನು ನೋಡಿ, ಇಸ್ರೇಲು ಇಲ್ಲಿಯವರೆಗೂ ದಾಳಿ ಮಾಡಿದ್ದು ಹೇಗೆ ಭಾರತ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ನೇರವಾಗಿ ತನ್ನ ಟಾರ್ಗೆಟನ್ನು ಹುಡುಕಿ ದಾಳಿ ಮಾಡಿ ಯಶಸ್ವಿ ಆಯಿತು, ಅದೇ ರೀತಿಯಾಗಿ ರೈಸಿಂಗ್ ಲಯನ್ ಅಂತ ಮಾಡಿ ಸರಿಯಾಗಿ ಟಾರ್ಗೆಟ್ ಪಾಯಿಂಟಿಗೆ ಮಾತ್ರ ಹೋಗಿ ತನ್ನ ಯಾವ್ಯಾವುದನ್ನು ನಾಶ ಮಾಡಬೇಕು ಅದು ನಾಶ ಮಾಡ್ತೇವೆ ವಿನಃ ಯಾವುದೇ ಸಿವಿಲಿಯನ್ ಏರಿಯಾ ಮೇಲೆ ದಾಳಿ ಮಾಡಲಿಲ್ಲ. ಇಸ್ರೇಲ್ನ ಸೈನ್ಯ ಏನಿದೆ 1800ರಿಂದ 2000 ಕಿಲೋಮೀಟರ್ ದೂರದಿಂದ ಮಾಡಿದಂಥ ದಾಳಿ ಇದು. ಏನು ಪಕ್ಕದ ರಾಷ್ಟ್ರ ಅಲ್ಲ, ಇರಾನ್ ಮತ್ತು ಇಸ್ರೇಲ್ ಅಕ್ಕಪಕ್ಕದ ರಾಷ್ಟ್ರಗಳಲ್ಲ, ಮಧ್ಯೆ ಹಲವು ರಾಷ್ಟ್ರಗಳು ಬರ್ತವೆ. ಆದರೆ ಅಲ್ಲಿಯೇ ತನ್ನ ನೆಲೆಯನ್ನು ಮಾಡಿ ವರ್ಷಗಟ್ಟಲೆ ಅಲ್ಲಿ ವಾಸ ಹೂಡಿ ಜೊತೆಗೆ ತನ್ನ ಜಾಗದಿಂದ ಅಲ್ಲಿ ಹೋಗಿ ದಾಳಿ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಇಸ್ರೇಲ್ ಮಾಡ್ಕೊಂಡಿರತ್ತೆ. ಆ ಮಾಡುವ ಮೂಲಕ ಇವರ ಸಂಪೂರ್ಣವಾದಂಥ ನ್ಯೂಕ್ಲಿಯರ್ ಪ್ಲ್ಯಾಂಟ್ ಏನಿದೆ ಅದನ್ನ ನಿಸ್ತಂತುಗೊಳಿಸತ್ತೆ, ನಿಸ್ತೇಜಗೊಳಿಸತ್ತೆ. ಜೊತೆಗೆ ಇವರ ಯಾವ ಶಸ್ತ್ರಾಗಾರ ಇದೆ, ಶಸ್ತ್ರಾಗಾರವನ್ನು ಸಂಪೂರ್ಣವಾಗಿ ನಾಶ ಮಾಡುವ ಕೆಲಸವನ್ನು ಮಾಡುತ್ತೆ. ಆದರೆ ಇರಾನ್ ಹಾಗೆ ಮಾಡೋದಿಲ್ಲ. ಇರಾನ್ ಏನು ಮಾಡುತ್ತೆ, ನೇರವಾಗಿ ಟೆಲ್ ಅವೀವ್ನಲ್ಲಿರುವಂಥ ಜನರ ಮಧ್ಯೆ ಅವರ ಕ್ಷಿಪಣಿಗಳು ಹೋಗಿ ದಾಳಿ ಮಾಡ್ತಾ ಇದ್ದಾವೆ. ಎಂಥ ವಿಚಿತ್ರ ನೋಡಿ, ಇರಾನು ಯುದ್ಧ ನೀತಿಯನ್ನು ಬಿಟ್ಟು ಈ ರೀತಿಯ ದಾಳಿ ಮಾಡ್ತಾ ಇರೋದು. ಇಸ್ರೇಲ್ ಯಾವತ್ತೂ ತೀರಾ ರೊಚ್ಚಿಗೇಳೋದು ಯಾವಾಗ ಅಂದರೆ, ತನ್ನ ಸಮುದಾಯದ ಜೀವ ಹೋಗ್ತಾ ಇದೆ ಅನ್ನುವ ಸಂದರ್ಭದಲ್ಲಿ, ಅವರನ್ನು ಅಬ್ಡಕ್ಷನ್ ಮಾಡಿದ್ದಾರೆ ಅನ್ನುವಂಥ ಸಂದರ್ಭದಲ್ಲಿ, ಯಾವಾಗ ತನ್ನ ಸಮುದಾಯ ಕ್ಷೀಣಿಸತ್ತೆ ಅಂತ ಬರುತ್ತೋ ಅವಾಗ ಯಾವುದೇ ಕಾರಣಕ್ಕೂ ಇಸ್ರೇಲು ಸುಮ್ಮನಾಗೋದಿಲ್ಲ. ಅದಕ್ಕೆ ರಿಟಾಲಿಯೇಟ್ ಮಾಡುತ್ತೆ. ರಿಟಾಲಿಯೇಟ್ ಯಾವ ರೀತಿ ಇರುತ್ತೆ ಅಂದರೆ ಅವರು ಮುಟ್ಟಿ ನೋಡ್ಕೋಬೇಕು ಅಂಥ ರಿಟಾಲಿಯೇಟನ್ನು ಮಾಡುತ್ತೆ. ಈಗ ಸ್ಪಷ್ಟವಾಗಿ ಹೇಳಿದೆ, ನಾವು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಬಿಡೋದಿಲ್ಲ. ನಿಮ್ಮ ಎಲ್ಲ ಎಲೆಕ್ಟ್ರಿಕ್ ಗ್ರಿಡ್ಗಳು, ನಿಮ್ಮ ಇಡೀ ಬ್ಯಾಂಕಿಂಗ್ ವ್ಯವಸ್ಥೆ, ನಿಮ್ಮ ಶಸ್ತ್ರಾಗಾರದಿಂದ ನೀವು ಉಡಾಯಿಸುವಂಥ ಎಲ್ಲ ಡ್ರೋನ್ಗಳು ಯಾವೂ ಕೂಡ ಕೆಲಸ ಮಾಡಲಾರ್ದಂಥದ್ದು, ಮತ್ತು ನಮ್ಮ ಅಸ್ತ್ರ ಏನಿದೆಯಲ್ಲ ಸ್ಕಾರ್ಪಿಯಸ್ಸು, ನಿಮ್ಮ ಕಣ್ಣಿಗೆ ಕಾಣೋದಿಲ್ಲ, ಅದೃಶ್ಯ ಸ್ವರೂಪದಲ್ಲಿ ಬರುವಂಥ ದಾಳಿ ಇದು, ಅದನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಅದ್ರ ಮುಂಚೆ ಒಂದು ಮಾತನ್ನು ಹೇಳಿತ್ತು ಇಸ್ರೇಲು, ಏನಂತ, IDF ಅಂತ ಹೇಳ್ತಾರೆ, ಇಸ್ರೇಲ್ ಡಿಫೆನ್ಸ್ ಫೋರ್ಸ್ ಅಂತ ಅವ್ರದ್ದು. IDFನವ್ರು ಹೇಳಿದರು, ಇವರ ಧಾರ್ಮಿಕ ನಾಯಕ ಇದ್ದಾನಲ್ಲ Khamenei, ಅಲಿ ಹುಸೇನಿ Khamenei ಅಂತೇಳಿ, ಅವನನ್ನೇ ಹೊಡೆದು ಬಿಡೋಣ ಅಂತ. ಯಾಕಂದರೆ ಇವ್ರಿಗೆ ಎಲ್ಲ ದಂಡ ನಾಯಕರನ್ನು ಹೊಡೆದಾಗಿದೆ, ಇವರ 8 ಜನ ವಿಜ್ಞಾನಿಗಳನ್ನು, ಪರಮಾಣು ವಿಜ್ಞಾನಿಗಳನ್ನು ಹೊಡೆದಾಗಿದೆ. ಈಗ ನಮ್ಗೆ ಅತಿ ಹೆಚ್ಚು ತೊಂದರೆ ಕೊಡ್ತಾ ಇರೋದು, ಕಿರಿಕಿರಿ ಮಾಡ್ತಾ ಇರೋದು, ಉಪಟಳ ಕೊಡ್ತಾ ಇರೋದು ಯಾರು ಅಂದರೆ, ಈ ಯುದ್ಧ ಆಗಲಿಕ್ಕೆ ಕಾರಣೀಭೂತ ಆಗಿರುವಂಥ ವ್ಯಕ್ತಿ ಈ ಅಲಿ ಹುಸೇನಿ Khamenei. ಆತನನ್ನೇ ಮುಗಿಸಿಬಿಟ್ರೆ ತಾಪತ್ರಯವೇ ಇರೋದಿಲ್ಲ ಅಲ್ಲ. ಅವಾಗ ಸರ್ಕಾರವೇ ಬಿದ್ದು ಹೋಗುತ್ತೆ, ಅಲ್ಲಿ ರಾಷ್ಟ್ರಪತಿ ಬದಲಾಗ್ತಾನೆ, ರಾಷ್ಟ್ರಾಧ್ಯಕ್ಷ, ಹೊಸ ಸರ್ಕಾರದ ರಚನೆ ಆಗತ್ತೆ. ಅವರು ಈ ರೀತಿ ಪರಮಾಣು ರಾಷ್ಟ್ರವನ್ನಾಗಿ ಮಾಡುವಂಥ ಹಪಹಪಿಯಲ್ಲಿರೋದಿಲ್ಲ, ಮುಗಿಸ್ಬಿಡೋಣ ಅಂತ ತೀರ್ಮಾನ ಮಾಡ್ತಾರೆ. ಅವಾಗ ಅಮೆರಿಕ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಅದೊಂದು ತಪ್ಪು ಮಾಡಬೇಡಿ ನೀವು. ಅದು ತನ್ನ ವಿಟೋ ಪವರ್ನ ಬಳಸಿ ಅಮೇರಿಕಾ ಅಲಿ ಹುಸೇನಿ ಖಾಮ್ನಿಯನ್ನು ಕೊಲೆ ಆಗಲಾರ್ದಾಗೆ, ಹತ್ಯೆ ಆಗಲಾರ್ದ ಹಾಗೆ ನೋಡ್ಕೋತಾರೆ. ಅವ್ರು ಹೇಳ್ತಾರೆ, ಒಂದು ವೇಳೆ ಅಲಿ ಹುಸೇನಿ ಖಾಮ್ನಿಯನ್ನೇನಾದರೂ ನೀವು ಕೊಲೆ ಮಾಡಿದ್ದೆ ಆದರೆ, ಈಗ ಏನು ಇಸ್ಲಾಂ ರಾಷ್ಟ್ರಗಳು ಚದರಿ ಹೋಗಿದಾವು ಅವೆಲ್ಲ ಇದ್ದಕ್ಕಿದ್ದಾಗೆ ಧರ್ಮದ ಹೆಸರಿನಲ್ಲಿ ಒಂದಾಗುವಂಥ ತಾಪತ್ರಯ ಬರುವ ಸಾಧ್ಯತೆ ಇದೆ. ಆದ್ದರಿಂದ ಸದ್ಯಕ್ಕೆ ಆತ ಹಾಗೇ ಇರಲಿ, ನಿಮ್ಮ ದಾಳಿಯನ್ನು ಮುಂದುವರಿಸಿ ಅಂತ. ಇಸ್ರೇಲ್ ಮಾಡುವ ದಾಳಿ ಹೇಗಿದೆ? ಇಸ್ರೇಲ್ ಅಲ್ಲಿ ಡಿಸ್ಟ್ರಿಕ್ಟ್ 3 ಅಂತ ಇದೆ. ಆ ಡಿಸ್ಟ್ರಿಕ್ಟ್ 3ಯಲ್ಲಿ ಇವರ ಸೇನಾ ನೆಲೆಗಳಿರೋದು, ಇವರ ವ್ಯವಸ್ಥೆ ಇರೋದು, ಯುದ್ಧಕ್ಕೆ ಬೇಕಾದಂಥ ಪರಿಕರ ಇರೋದು, ಶಸ್ತ್ರಾಗಾರ ಇರೋದು ಎಲ್ಲ ಡಿಸ್ಟ್ರಿಕ್ಟ್ 3ನಲ್ಲೇ ಇರೋದು. ಯಾಕೆಂದರೆ ನಾವು ಅದರ ಮೇಲೆ ದಾಳಿಯನ್ನು ಮಾಡ್ತಾ ಇದ್ದೀವಿ, ಅದರಿಂದ ಈ ಸೈಡ್ ಎಫೆಕ್ಟ್ ಅಂತಲ್ಲ, ಆ ರೀತಿ ರೆಪರ್ಕೇಶನಿಗೆ ನಿಮ್ಮ ಸಾವುಗಳಾಗುವ ಸಾಧ್ಯತೆ ಇದೆ, ಆದ್ದರಿಂದ ಜಾಗ ಖಾಲಿ ಮಾಡಿ ಅಂತ ಇಸ್ರೇಲು ಇರಾನ್ಗೆ ಸ್ಪಷ್ಟವಾದಂಥ ಸಂದೇಶ ರವಾನೆ ಮಾಡುತ್ತೆ. ಟೆಹರಾನ್ ಏನಿದೆಯಲ್ಲ, ಇರಾನ್ನ ರಾಜಧಾನಿ, ಟೆಹರಾನ್ನ ಜನ ಕಂಡ ಕಂಡ ದೇಶಗಳಿಗೆ ವಲಸೆ ಹೋಗ್ಲಿಕ್ಕೆ ಶುರು ಮಾಡಿದ್ದಾರೆ. ಯಾರೂ ಅಲ್ಲಿ ಇರ್ಲಿಕ್ಕೆ ಇಷ್ಟಪಡ್ತಾ ಇಲ್ಲ, ತಮ್ಮ ಆಸ್ತಿ ಪಾಸ್ತಿ ಎಲ್ಲವನ್ನ ತೊರೆದು ಹೊರಟು ಹೋಗ್ತಾ ಇದ್ದಾರೆ. ಡಿಸ್ಟ್ರಿಕ್ಟ್ 3 ಮೇಲೆ ಈಗ ದಾಳಿಯನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿದೆ ಇಸ್ರೇಲು. ಈಗ ಇರಾನಿನ ಸ್ಥಿತಿ ಹೇಗೆ ಬಂದಿದೆ ಅಂದರೆ, ಹೇಗಾದರೂ ಮಾಡಿ ಮಾತುಕತೆಯನ್ನು ಮಾಡಿ ಈ ಯುದ್ಧವನ್ನು ನಿಲ್ಲಿಸಲಿಕ್ಕೆ ಸಾಧ್ಯವನ್ನು ನೋಡಿ ಅಂತ ಚೈನಾದ ಮೂಲಕ, ರಷ್ಯಾದ ಮೂಲಕ ಹೇಳಿಸುವ ಪ್ರಯತ್ನವನ್ನು ಮಾಡ್ತಾ ಇದೆ. ಇದಕ್ಕೆ ಕಾರಣ ಇದೆ. ಚೈನಾಗೆ ಯಾಕೆ ಈ ಯುದ್ಧವನ್ನು ನಿಲ್ಲಿಸಬೇಕು, ಅದು ಭಾಳ ಇಂಟ್ರೆಸ್ಟಿಂಗ್ ಆಗಿರೋದು. ಕಳೆದ 20 ವರ್ಷಗಳಿಂದ ಚೈನಾ $400 ಬಿಲಿಯನ್ ದುಡ್ಡನ್ನು ಇರಾನ್ ಮೇಲೆ ಇನ್ವೆಸ್ಟ್ ಮಾಡಿದೆ. ಜೊತೆಗೆ ಭಾಳ ದೊಡ್ಡದಾದಂಥ ಆಮದು ರಾಷ್ಟ್ರ ಇರಾನು, ಚೈನಾಗೆ ಭಾಳ ದೊಡ್ಡದಾದಂಥ ಆಮದು ರಾಷ್ಟ್ರ. ಹೀಗಿರುವಾಗ ಚೈನಾ ತನ್ನ ಆರ್ಥಿಕ ನೆಲೆಯಲ್ಲಿ ಅಲ್ಲಾಡಿ ಹೋಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಇರಾನ್ನ ಉಳಿಸ್ಕೋಬೇಕಾದಂಥ ಅನಿವಾರ್ಯತೆ ಇದೆ ಅದಕ್ಕೆ. ಇನ್ನು ರಷ್ಯಾ ಮಧ್ಯಸ್ಥಿಕೆಗೆ ನಾನು ಮಾತುಕತೆಗೆ ಸಿದ್ಧನಿದ್ದೇನೆ ಅಂತ ಅದು ಹೇಳ್ತಾ ಇದೆ. ಒಮಾನ್ನಲ್ಲಿ ಈಗ ಅಮೇರಿಕಾ, ಇಸ್ರೇಲ್ ಹಾಗೂ ರಷ್ಯಾದ ಮಧ್ಯಸ್ಥಿಕೆಯಲ್ಲಿ ಒಮಾನ್ನಲ್ಲಿ ಮಾತುಕತೆಯನ್ನು ನಡೆಸಿ ಹೇಗಾದರೂ ಮಾಡಿ ಯುದ್ಧವನ್ನು ನಿಲ್ಲಿಸಬೇಕು ಅಂತ ಇರಾನು ಪ್ರಯತ್ನ ಮಾಡುವ ಸಾಧ್ಯತೆಗಳು ಸ್ಪಷ್ಟವಾಗಿ ಕಾಣಿಸ್ತಾ ಇದ್ದಾವೆ. ಇಸ್ರೇಲ್ ಮಾತ್ರ ಒಂದು ವೇಳೆ ನೀವು ಯುದ್ಧವನ್ನು ನಿಲ್ಲಿಸದೆ ಹೋದರೆ, ನಮ್ಮ ಯಾವ ಇಸ್ರೇಲಿಯನ್ಗಳಿದ್ದಾರೆ ಅವ್ರ ಮೇಲೆ ನೀವು ದಾಳಿ ಮಾಡುವುದನ್ನು ನಿಲ್ಲಿಸದೆ ಹೋದರೆ ನಿಮ್ಮ ದೇಶವೇ ಇರೋದಿಲ್ಲ, ನಾಮೂರು ನಿಶಾನಿ ಎರಡನ್ನೂ ತೆಗೆದು ಹಾಕಿಬಿಡ್ತೀವಿ, ಅದಕ್ಕೆ ಬೇಕಾದಂಥ ವ್ಯವಸ್ಥೆ ನಮ್ಮಲ್ಲಿದೆ ಅಂತ ಸ್ಪಷ್ಟವಾಗಿ ತನ್ನ ಸಂದೇಶವನ್ನು ರವಾನೆ ಮಾಡಿದೆ. ಏನಾಗುತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಸಂಚಿಕೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.